ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನಿಕಲ್ಲು family vlog video ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿರ್ತೀರಾ ಅಂತ ಭಾವಿಸ್ತೇನೆ. ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಅದೇನೋ ಗೊತ್ತಿಲ್ಲ, ನಮ್ಮ ಕಾವಲಿಯಣ್ಣನಿಗೂ ತುಪ್ಪಕ್ಕೂ ಜನ್ಮ ಜನ್ಮದ ನಂಟು ಅಂತ ಅನಿಸ್ತದೆ. ಫಸ್ಟ್ ಟೈಮ್ ದೋಸೆ ಒಯ್ಯುವಾಗ ಯಾವಾಗಲೂ ಅಷ್ಟೇ, ಇದಕ್ಕೆ ಸ್ವಲ್ಪ ತುಪ್ಪ ತಾಗಿಸದೆ ಅದು ದೋಸೆ ಎದ್ದೇಳೋದೇ ಇಲ್ಲ. ನೋಡಿ, ಒಂದು ಬಾರಿ ಹಾಗೆಯೇ ಎಣ್ಣೆ ಹಚ್ಚಿಬಿಟ್ಟು ಒಂದು ದೋಸೆ ಒಯ್ದೆ, ಎದ್ದೇಳಲೇ ಇಲ್ಲ. ಪುನಃ ಕಾವಲಿಯನ್ನು ತೊಳೆದು ಈಗ ಸ್ವಲ್ಪ ತುಪ್ಪ ಹಚ್ಚಿಬಿಟ್ಟು ದೋಸೆ ಒಯ್ಯುವ ಅಂತ ರೆಡಿ ಮಾಡ್ತಾ ಇದ್ದೇನೆ. ಅದೇನೋ ಗೊತ್ತಿಲ್ಲ, ಮುಂಚಿನ ದಿವಸ ನಾನು ಇದೇ ಕಾವಲಿಯಲ್ಲಿ ಹಲಸಿನ ಹಣ್ಣಿನ ದೋಸೆ ಮಾಡಿದ್ದೆ. ಅದಕ್ಕಿಂತ ಮುಂಚಿನ ದಿವಸ ಚಪಾತಿ ಕಾಯಿಸಿದ್ದೆ. ಅದಕ್ಕೋ ಏನೋ ಗೊತ್ತಿಲ್ಲ, ಎದ್ದೇಳೋದಕ್ಕೇ ಕೇಳಿಲ್ಲ. ಇದಕ್ಕೆ ಈಗ ಪುನಃ ತೊಳೆದು ತುಪ್ಪ ಹಚ್ಚಿಬಿಟ್ಟು ನೀರು ದೋಸೆ ಒಯ್ತಾ ಇದ್ದೇನೆ. ಬೇರೆ ದೋಸೆ ಎಲ್ಲ ಎದ್ದೇಳ್ತದೆ, ಆದರೆ ನೀರು ದೋಸೆಯನ್ನು ಎಬ್ಬಿಸೋದಂತೂ ತುಂಬಾ ಕಷ್ಟ. ಇನ್ನು ನಿಮ್ಮ ಮನೆಗಳಲ್ಲೂ ಅಷ್ಟೇ, ದೋಸೆ ಕಾವಲಿಯಲ್ಲಿ ನೀರು ದೋಸೆ ಸರಿಯಾಗಿ ಎದ್ದಿಲ್ಲ ಅಂದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಪ್ಪ ಹಚ್ಚಿಬಿಟ್ಟು ಚೆನ್ನಾಗಿ ಎದ್ದೇಳ್ತದೆ. ಆದರೆ ನಮ್ಮ ಚಿಕ್ಕ ಕಾವಲಿ ಅಣ್ಣ ಇದ್ದಾನಲ್ಲ, ಅವನಿಗೆ ಏನಾದರೂ ಮಾಡಿ ಅವನು ಚೆನ್ನಾಗಿ ದೋಸೆನ ಎಬ್ಬಿಸಿ ಕೊಡ್ತಾನೆ ಅಂತ ಹೇಳ್ಬೋದು. ಬರೀ ತೆಂಗಿನ ಎಣ್ಣೆ ಹಚ್ಚಿ ನಾನಿಲ್ಲಿ ದೋಸೆ ಒಯ್ದಿರುವಂಥದ್ದು ಚಿಕ್ಕ ಕಾವಲಿಯಲ್ಲಿ ಚೆನ್ನಾಗಿ ದೋಸೆ ಎದ್ದೇಳ್ತಾ ಇತ್ತು. ಇದರಲ್ಲಿ ಈಗ ತುಪ್ಪ ಒಯ್ದುಬಿಟ್ಟು ಆದ ನಂತರ ನೋಡಿ ಚೆನ್ನಾಗಿ ಎದ್ದೇಳ್ತಾ ಇದೆ. ಇನ್ನು ಚಿಕ್ಕ ಕಾವಲಿಯಲ್ಲಿನೂ ಅಷ್ಟೇ, ಮುಂಚಿನ ದಿವಸ ನಾನು ಗಾರಿಯ ಮಾಡಿದ್ದೆ. ಅದಕ್ಕಿಂತ ಮುಂಚಿನ ದಿವಸ ಚಪಾತಿನೂ ಕಾಯಿಸಿದ್ದೆ. ಅದೇನಾದರೂ ಮಾಡಿ ಸ್ವಲ್ಪ ಎಣ್ಣೆ ಹಚ್ಚಿದರೆ ಸಾಕು, ಚೆನ್ನಾಗಿ ಎದ್ದೇಳ್ತದೆ. ಇನ್ನು ಇದಕ್ಕೂ ಅಷ್ಟೇ, ಒಂದು ಬಾರಿ ಮಾತ್ರ ತುಪ್ಪ ಹಚ್ಚುವಂಥದ್ದು, ಅದಾದ ನಂತರ ಎಣ್ಣೆ ಹಚ್ಚಿದರೆ ಸಾಕಾಗ್ತದೆ, ಚೆನ್ನಾಗಿ ಎದ್ದೇಳ್ತದೆ. ಇದು ನಮ್ಮ ಮನೆಯ ಕಾವಲಿಯ ಸ್ಟೋರಿ. ಇನ್ನು ಬೇರೆ ದೋಸೆ ಎಲ್ಲ ಎದ್ದೇಳ್ತದೆ, ಆದರೆ ನೀರು ದೋಸೆ ಮಾತ್ರ ಈ ಕಾವಲಿಯಲ್ಲಿ ಸರಿಯಾಗಿ ಎದ್ದೇಳೋದಿಲ್ಲ. ಯಾವಾಗಲೂ ಅಷ್ಟೇ, ಸ್ವಲ್ಪ ತುಪ್ಪನ ಇವನಿಗೆ ತೋರಿಸಿದ ನಂತರನೇ ಇವನು ಚೆನ್ನಾಗಿ ದೋಸೆಯನ್ನು ಎಬ್ಬಿಸಲಿಕ್ಕೆ ಬಿಡ್ತಾನೆ, ಇಲ್ಲದಿದ್ದರೆ ಬಿಡೋದೇ ಇಲ್ಲ. ಹಾಗೆ ಇದು ನಮ್ಮ ನೀರು ದೋಸೆ ಕಾವಲಿಯ ಸ್ಟೋರಿ ಅಂತ ಹೇಳ್ಬೋದು. ಅದು ಇನ್ನು ಮರದ ಕೆಲಸಕ್ಕೆ ಅಂತ ಇಬ್ಬರು ಬರ್ತೇನೆ ಅಂತ ಹೇಳಿದರು, ಅವರಿಗೂ ರೆಡಿ ಮಾಡಬೇಕಿತ್ತು. ನಾನು ನಮಗೆ ಎಷ್ಟು ಬೇಕು ಅಷ್ಟೇ ರೆಡಿ ಮಾಡಿಬಿಟ್ಟು ಹಿಟ್ಟನ್ನು ಹಾಗೇ ಇಟ್ಟುಬಿಟ್ಟೆ. ಮತ್ತು ಸ್ವಲ್ಪ ಫಾರ್ಮ್ ಕಡೆಗೆ ಬೇರೆ ಹೋಗಲಿಕ್ಕಿತ್ತು, ಹಾಗಾಗಿ ಈಗ ನೋಡಿ ಎಷ್ಟನ ದೋಸೆ ಒಯ್ಯಿರಿ, ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ ಅಂತ.
ಇನ್ನು ದೋಸೆ ಜೊತೆಗೆ ಚಟ್ನಿ ಮಾಡಿದ್ದೆ. ಇದು ಬೆಳಿಗ್ಗಿನ ತಿಂಡಿಯ ಕತೆ. ಇದಾದ ನಂತರ ಫಾರ್ಮಿಗೆಲ್ಲ ಹೋಗಿ ಬಂದು ಅನ್ನಕ್ಕಿಟ್ಬಿಟ್ಟು, ಅದೇನೋ ಗೊತ್ತಿಲ್ಲ, ಕೆಲವೊಂದು ಬಾರಿ ನಾವು ಅಂದ್ಕೊಳ್ಳದೆ ಎಲ್ಲೆಲ್ಲಿಗೋ ಹೋಗ್ತೇವೆ, ಯಾರ್ಯಾರನ್ನೋ ಭೇಟಿ ಆಗ್ತೇವೆ. ಅದೇ ರೀತಿ ಇವತ್ತು ಎರಡು ಘಟನೆ ನಡೀತು. ಒಂದು, ನಾನು ಪೊಳಲಿಯ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ದರ್ಶನ ಮಾಡಿದ್ದು, ಅಂದ್ಕೊಂಡೇ ಇರಲಿಲ್ಲ. ಇನ್ನು ನಮ್ಮ ಫಾರ್ಮಿಗೆ ಅದೇನೋ ಒಂದು ಮೆಟೀರಿಯಲ್ ಬೇಕಾಗಿತ್ತು, ಅದು ಸಿಗ್ತಾ ಇದ್ದಂಥದ್ದು ಕೂಡ ಈ ರೋಡಲ್ಲೇ. ಹಾಗಾಗಿ ಅದೇನೋ ಗೊತ್ತಿಲ್ಲ, ಹಸ್ಬೆಂಡ್ ಹೋಗಿ ರಾಜರಾಜೇಶ್ವರಿ ಅಮ್ಮನ ದರ್ಶನ ಮಾಡಿಕೊಂಡು ಬರುವ ಅಂತ ಹೇಳಿದರು. ನಾವು ಹೊರಟಿದ್ದೇ 12 ಗಂಟೆಯ ಮೇಲೆ. ಮಗನ ಕಾಲೇಜಿಗೆ ಬೇರೆ ಹೋಗಬೇಕಿತ್ತು. ಅಲ್ಲಿ ಹೋಗಿಬಿಟ್ಟು ನಂತರ ನಾವು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅದೇನೋ ಭಾಗ್ಯನೋ ಗೊತ್ತಿಲ್ಲ ನಮ್ಮದು, ಸರಿಯಾಗಿ 1 ಗಂಟೆಗೆ ನಾವು ಅಲ್ಲಿ ಮುಟ್ಟಿದ್ದೇವೆ. ದೇವರ ದರ್ಶನ ಮಾಡಿ ಹೊರಗೆ ಬರಬೇಕಿದ್ರೆ ಅಲ್ಲಿ ಬಾಗಿಲು ಹಾಕಿದ್ರು ಆಯಿತಾ. ಇವತ್ತು ದೇವರ ದರ್ಶನ ಮಾಡುವಂತಹ ಭಾಗ್ಯ ಸಿಕ್ಕಿತ್ತು. ನಾವು ಅಂದ್ಕೊಂಡಿದ್ದು ದರ್ಶನ ಮಾಡೋದಕ್ಕೆ ಆಗುತ್ತೋ ಇಲ್ವೋ ಅಂತ. ಹಾಗೆಯೇ ಹೋಗಿ ದೇವರಿಗೆ ಹೊರಗಡೆಯಿಂದಲೇ ಕೈ ಮುಗಿದು ಬಿಟ್ಟು ಊಟ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡೆವು. ಅದೇನೋ ಗೊತ್ತಿಲ್ಲ, ನಮಗೆ ಹೋಗುವಷ್ಟೊತ್ತಿಗೆ ದೇವರ ದರ್ಶನ ಮಾಡೋದಕ್ಕೆ ಸಿಕ್ಕಿತ್ತು. ದರ್ಶನ ಎಲ್ಲ ಮಾಡಿಬಿಟ್ಟು ಹೊರಗೆ ಬಂದೆವು. ತುಂಬಾ ದಿವಸ ಆಗೋಗಿತ್ತು ಪೊಳಲಿ ರಾಜರಾಜೇಶ್ವರಿ ಅಮ್ಮನ ದರ್ಶನ ಮಾಡದೆ. ಅದೇನೋ ಇವತ್ತು ಅಂದುಕೊಳ್ಳದೆ ಹೋಗಿ ದರ್ಶನ ಮಾಡಿಕೊಂಡು ಬಂದೆವು ಅಂತ ಹೇಳ್ಬೋದು. ಈ ದರ್ಶನ ಎಲ್ಲ ಮಾಡಿ ಆದ ನಂತರ ಈಚೆ ನೋಡಿ, ನಾವು ಈಚೆ ಬಂದು ಸ್ವಲ್ಪ ಹೊತ್ತದ್ರಲ್ಲೇ ನೋಡಿ ಇಲ್ಲಿ ಬಾಗಿಲೆಲ್ಲ ಹಾಕಿ ಬಿಟ್ರು ಆಯಿತಾ. ಮತ್ತೆ ಬಂದವರೆಲ್ಲ ಅಲ್ಲಿಂದನೇ ಹೊರಗೆಯಿಂದ ಕೈ ಮುಗಿದು ಹೋಗ್ತಾ ಇದ್ದರು. ಇನ್ನು ತುಂಬ ಜನ ಇದ್ದರು. ಇನ್ನು ಓಪನ್ ಆಗುವಂಥದ್ದು 4 ಗಂಟೆಗೆ 4:30ಗೆ ಏನಂತೆ. ಅಷ್ಟೊತ್ತು ನಾವಿಲ್ಲೇ ಹೊರಗೆ ಕೈ ಮುಗಿದು ಹೋಗಬೇಕಿತ್ತು. ಇನ್ನು ಅಲ್ಲೇ ಕತ್ತಲ್ ಸರ್ ಅವರು ಕೂಡ ಇದ್ದರು. ಅದೇನೋ ಅವ್ರದ್ದೊಂದು ಫಿಲಮ್ ಇದ್ದು ಬಗ್ಗೆ ಏನೋ ಮಾತಾಡೋದಕ್ಕೆ ಬಂದಿದ್ದರು ಅಂತ ಕಾಣ್ತದೆ. ನೀವು ದೂರದಲ್ಲಿ ಒಂದು ಗ್ರೂಪ್ ಕಾಣಿಸ್ತಾ ಇರ್ಬೋದು, ಅದರಲ್ಲಿ ಅವರೇ ಇದ್ದಿದ್ದು. ನಾವೇನಷ್ಟು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಅದಾದ ನಂತರ ನಾವು ಹೋಗಬೇಕಾಗಿದ್ದಂಥದ್ದು ಇಲ್ಲಿಗೇನೆ. ಇನ್ನೊಂದು ಘಟನೆ ಏನು ಅಂತೇಳಿದರೆ, ನಾನು ಫೇಮಸ್ ಯೂಟ್ಯೂಬರ್ ರಂಜಿತಾ ಗೌಡನ ಭೇಟಿ ಮಾಡಿದ್ದು. ಇದು ಎರಡನೇ ಘಟನೆ ಅಂತ ಹೇಳ್ಬೋದು, ನಾನು ಅಂದ್ಕೊಳ್ಳದೆ ನಡೆದಿರುವಂಥದ್ದು. ನಾನೊಂದು ತಿಥಿ ಫಂಕ್ಷನಿಗೆ ಹೋಗಿದ್ದೆ ಆಯಿತಾ, ನಮ್ಮ ಫ್ಯಾಮಿಲಿಯವರದ್ದು. ಅಲ್ಲಿಗೆ ಯೂಟ್ಯೂಬರ್ ರಂಜಿತಾ ಗೌಡ ಬಂದಿದ್ದರು. ತುಂಬಾ ಫ್ರೆಂಡ್ಲಿ ಆಗಿರುವಂತಹ ನೇಚರ್ ಅಂತ ಹೇಳ್ಬೋದು. ಇವರಿಗೆ ಚೆನ್ನಾಗಿ ಮಾತಾಡಿಸಿದ್ರು. ಫಸ್ಟ್ ಟೈಮ್ ನಾನು ಭೇಟಿಯಾಗಿರುವಂಥದ್ದು, ಫಸ್ಟ್ ಟೈಮ್ ಭೇಟಿಯಾದದ್ದು ಅಂತ ಅನ್ನಿಸಲೇ ಇಲ್ಲ ನನಗೆ. ಇನ್ನು ತಿಥಿ ಫಂಕ್ಷನ್ ಆಗಿರೋದ್ರಿಂದ ಅಷ್ಟೊಂದು ನಾನೇನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಅದೆಲ್ಲ ಆದ ನಂತರ ಮನೆಗೆ ಬಂದು ನಮ್ಮ ದೊಡ್ಡ ಮನೆಗೆ ಹೋದೆ. ಅಲ್ಲಿ ನೋಡಿ ಮಕ್ಕಳು ಆಟ ಆಡ್ತಾಯಿದ್ರು. ಬಾಲ್ ಬಾವಿಗೆ ಬಿದ್ದಿತ್ತು. ಮನನ್ ಇಲ್ಲಿ ಹರಸಾಹಸ ಪಡ್ತಾ ಇದ್ದಾನೆ ಬಾಲ್ ತೆಗೆಯೋದಕ್ಕೆ ಅಂತ.
ಅದು ಯಾವಾಗಲೂ ಒಮ್ಮೊಮ್ಮೆ ಸಂಜೆ ಮನನ್, ರೋಹನ್ ಮತ್ತು ನನ್ನ ಮಗ ಸೇರಿಕೊಂಡು ಕ್ರಿಕೆಟ್ ಆಟ ಆಡ್ತಾರೆ. ಯಾವಾಗಲೂ ಇವರದ್ದು ಇದು ಇದ್ದದ್ದೇ, ಬಾಲ್ ಇದರೊಳಗಡೆ ಬೀಳುವಂಥದ್ದು, ಅದನ್ನು ಅವರು ತೆಗಿಲಿಕ್ಕೆ ಪ್ರಯತ್ನ ಪಡುವಂಥದ್ದು, ಕೊನೆಗೆ ತೆಗೆಯುವಂಥದ್ದು. ಇನ್ನು ನೋಡಿ, ಇದರದ್ದು ಬಾವಿದ್ದು ಶೇಪೇ ಚೇಂಜ್ ಆಗಿದೆ. ಸ್ವಲ್ಪ ಆಚೆಗಿತ್ತು ಬಾವಿ, ಅದನ್ನು ಇದು ಗೃಹ ಪ್ರವೇಶ ಟೈಮಲ್ಲಿ ಸ್ವಲ್ಪ ಆಲ್ಟ್ರೇಷನ್ ಮಾಡಿಬಿಟ್ಟು ಈಚೆ ಮಾಡಿರುವಂಥ ಚಿಕ್ಕದಾಗಿ ಈಗ ಚೊಕ್ಕವಾಗಿದೆ ಅಂತ ಹೇಳ್ಬೋದು. ಅಷ್ಟೊತ್ತಿಗೆ ಮುನ್ನಿ ಬಂದ್ಲು, ಅಲ್ಲಿ ಅಮ್ಮಿ ಅಕ್ಕನ ಜೊತೆ ಸಿಟಿ ಸೆಂಟರಿಗೆ ಹೋಗಿದ್ಲಂತ. ಅವಳು ಬೆಲ್ ಬಾಟಮ್ ಪ್ಯಾಂಟ್ ಹಾಕಿದ್ಲು, ಅದಕ್ಕೆ ಅವಳಿಗೆ ತಮಾಷೆ ಮಾಡ್ತಾ ಇದ್ದೆವು ನಾವು. ಇನ್ನು ಬೆಳಿಗ್ಗೆ ಕೆಲಸಕ್ಕೆ ಇಬ್ಬರು ಬರ್ತೇನೆ ಅಂತ ಹೇಳಿದವರು ಬರಲೇ ಇಲ್ಲ. ಅವರಿಗೆ ಅಂತ ನಾನು ಸ್ವಲ್ಪ ನೀರು ದೋಸೆದು ಹಿಟ್ಟು ಎತ್ತಿಟ್ಟಿದ್ದೆ. ಅದನ್ನೇನು ಮಾಡಬೇಕು ಅಂತ ಅನ್ನಿಸಲಿಲ್ಲ. ಕೊನೆಗೆ ಈ ರೀತಿ ಕಲ್ತಪ್ಪ ಮಾಡುವ ಅಂತ ಅದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೀರು ದೋಸೆಗೆ ಅಂತ ರುಬ್ಬಿಟ್ಟಿದ್ದಂತಹ ಹಿಟ್ಟಿಗೆ ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡೆ, ಪೇಪರ್ ಅವಲಕ್ಕಿ ಅಷ್ಟೇ. ಮತ್ತು ತೆಂಗಿನ ತುರಿ, ಬೆಲ್ಲ ಎಲ್ಲ ಹಾಕ್ಕೊಂಡು ಮಾಡಿರುವಂಥದ್ದು. ಮಾಮೂಲಿ ಯಾವಾಗಲೂ ಮಾಡುವ ಹಾಗೆಯೇ ಮಾಡಿರುವಂಥದ್ದು. ಅದರಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡಿರುವಂಥದ್ದು ಅಂತ ಹೇಳ್ಬೋದು. ಹೇಗೂ ದೇವಸ್ಥಾನಕ್ಕೆ ಹೋಗಿರುವಂತಹ ತೆಂಗಿನ ತುರಿ, ತೆಂಗಿನಕಾಯಿ ಬೇರೆ ಇತ್ತು, ಅದರದ್ದು ತೆಂಗಿನ ತುರಿಯನ್ನು ಹಾಕ್ಕೊಂಡಿರುವಂಥದ್ದು ನಾನು ಇದಕ್ಕೆ ಪ್ರಸಾದ ತಿಂದಂಗೆ ಆಗ್ತದೆ ಅಂತ. ಇಲ್ಲಿ ತೆಂಗಿನಕಾಯಿಯನ್ನು ನಾನು ಭಾಗ ಮಾಡಿ ಹಾಕಿಲ್ಲ, ಬದಲಾಗಿ ಇಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೊಂಡಿದ್ದೇನೆ. ಸ್ವಲ್ಪನೇ ಸ್ವಲ್ಪ ಮಾಡಿರುವಂಥದ್ದು, ಸಂಜೆಯ ತಿಂಡಿಗೆ ಆಗ್ತದೆ ಅಂತ. ಇನ್ನು ಸಂಜೆ ಹೊತ್ತು ಸ್ವಲ್ಪ ಫಾರ್ಮ್ ಕಡೆ ಬೇರೆ ಹೋಗಲಿಕ್ಕಿತ್ತು, ಹೋಗಿ ಬಂದು ಹಸಿವಾಗ್ತದೆ ಅಂತೇಳಿ ಮಾಡುವ ಅಂತ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದು ಮಧ್ಯಾಹ್ನ ಅಂದರೆ ಒಂದು 3 ಗಂಟೆ ಅಷ್ಟೊತ್ತಿಗೆ ನಾನು ಈ ರೀತಿ ರೆಡಿ ಮಾಡಿಟ್ಟಿರುವಂಥದ್ದು. ಒಂದು ಸೈಡ್ ಬೇಯಿಸಿ ನಾನು ಪುನಃ ಎರಡನೇ ಸೈಡ್ ಕೂಡ ಮಗುಚಿ ಹಾಕಿದೆ. ಒಳ್ಳೆ ಕರುಮ್ ಕುರುಮಾಗಿರ್ತದೆ, ಮಧ್ಯದಲ್ಲಿ ಸಾಫ್ಟಾಗಿರ್ತದೆ ಅಂತ. ಇನ್ನು ನಾವು ಬೇರೆ ಪಾತ್ರೆಯಲ್ಲಿ ಮಾಡಿದರೆ ಎರಡು ಸೈಡ್ ಕೂಡ ಚೆನ್ನಾಗಿ ರೋಸ್ಟ್ ಆಗ್ತದೆ. ಆದರೆ ಕುಕ್ಕರಲ್ಲಿ ಮಾಡಿದ ಒಂದು ಸೈಡ್ ಮಾತ್ರ ರೋಸ್ಟ್ ಆಗ್ತದಲ್ಲ, ಹಾಗಾಗಿ ನಾನು ಪುನಃ ಅದನ್ನು ತಿರುವಿ ಹಾಕಿದೆ. ಇಲ್ಲಿ ಒಂದು ಸೈಡ್ ಚೆನ್ನಾಗಿ ಕಾದಿತ್ತು, ಇನ್ನೊಂದು ಸೈಡ್ ನೋಡಿ ಕಾದಿರಲಿಲ್ಲ ಅಷ್ಟೊಂದು. ಅದು ಕುಕ್ಕರಲ್ಲಿ ಮಾಡಿದರೆ ಈ ಮೇಲ್ಗಡೆ ಅಷ್ಟೊಂದು ಕಾಯೋದಿಲ್ಲ, ಹಾಗಾಗಿ ನಾನು ಇದನ್ನು ವಾಪಸ್ ತಿರುವಿ ಹಾಕಿದೆ. ಚಿಕ್ಕದಾಗಿ ಅದನ್ನು ತುಂಬ ರುಚಿಯಾಗಿ ಬಂದಿತ್ತು ಅಂತ ಹೇಳ್ಬೋದು. ಇನ್ನು ಯಾವಾಗಲೂ ನಾವು ಸ್ವಲ್ಪ ಅನ್ನ ಹಾಕ್ಬಿಟ್ಟು ಮಾಡುವಂಥದ್ದು. ಇಲ್ಲಿ ನಾನು ಅವಲಕ್ಕಿ ಹಾಕಿರೋದ್ರಿಂದಾಗಿ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಇನ್ನು ಏಲಕ್ಕಿ ಏನೂ ಹಾಕಿಲ್ಲ ನಾನು, ಜೀರಿಗೆನೂ ಹಾಕಿಲ್ಲ. ಬೇರೆ ಏನೇನು ಹಾಕ್ತೇವೆ ಕಲ್ತಪ್ಪ ಮಾಡೋದಕ್ಕೆ ಅದನ್ನೆಲ್ಲ ಹಾಕ್ಕೊಂಡಿದ್ದೆ. ಇನ್ನು ಸಂಜೆ ಹೊತ್ತು ಏನು ತಿಂಡಿ ಇಲ್ಲದೆ ಇರುವಾಗ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರ್ತದೆ. ನಾನಂತೂ ಇದನ್ನು ಮಾಡದೆ ತುಂಬಾ ದಿವಸ ಏನೋ ತಿಂಗಳುಗಳೇ ಆಗೋಗಿತ್ತು. ಇನ್ನು ನನ್ನ ಹಸ್ಬೆಂಡಿದು ಫೇವ್ರೆಟ್ ತಿಂಡಿ ಅಂತ ಹೇಳ್ಬೋದು ಇದು. ನನ್ನ ಮಗನಿಗಂತೂ ಅಷ್ಟೊಂದು ಇಷ್ಟ ಇಲ್ಲ, ಆದ್ರೂ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬಂದಿತ್ತು. ಆಮೇಲೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿದ್ದೆ ಅಲ್ಲ, ಹಾಗಾಗಿ ಅವನು ಸ್ವಲ್ಪ ತಿಂದ. ಈಗ ಎರಡನೇ ಸೈಡ್ ಕೂಡ ಕಾಯಕ್ಕಿಟ್ಟು ಸುಮ್ಮನೆ ಹಾಗೇನೆ ಮುಚ್ಚಳ ಮುಚ್ಚಿದ್ದೆ. ಎರಡು ಸೈಡ್ ಕೂಡ ಕಾಯಿಸಿ ಆಗಿತ್ತು. ಸಂಜೆ ಬಂದು ಪುನಃ ನಾನಿಲ್ಲಿ ಓಪನ್ ಮಾಡಿರುವಂಥದ್ದು. ತುಂಬಾ ರುಚಿಯಾಗಿ ಬಂದಿತ್ತು. ಅಂದ್ಕೊಳ್ಳದೆ ಈ ರೀತಿ ದಿಢೀರಾಗಿ ಮಾಡಿದರೆ ನಮ್ಮ ಒಂದೊಂದು ಬಾರಿ ನಾವು ಮಾಡಬೇಕು ಅಂತ ಮಾಡಲಿಕ್ಕೆ ಹೋದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ದಿಢೀರಾಗಿ ಈ ರೀತಿ ಮಾಡಲಿಕ್ಕೆ ಹೋದರೆ ತುಂಬಾ ಸಾಫ್ಟಾಗಿ ರುಚಿಯಾಗಿ ಬರ್ತದೆ ಆಯಿತಾ. ನಾವು ಕೆಲವೊಂದು ಬಾರಿ ಎಷ್ಟು ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡ್ರು, ಕರೆಕ್ಟಾಗಿ ಮೆಜರ್ಮೆಂಟ್ ಎಲ್ಲ ಹಾಕಿದ್ರೂ ಸರಿಯಾಗಿ ಬರೋದಿಲ್ಲ. ಇದು ಒಟ್ರಾಶಿ ಮಾಡಲಿಕ್ಕೆ ಹೋಗಿ ನೋಡಿ, ತುಂಬಾ ಸಾಫ್ಟಾಗಿ ಹಾಗೆಯೇ ರುಚಿಯಾಗಿ ಬಂದಿತ್ತು. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.